ಹಲವಾರು ವರ್ಷಗಳಿಂದ ಮೂಡಬಿದ್ರೆಯಲ್ಲಿ ಕಾರ್ಯಾಚರಿಸ್ತಾ ಇದ್ದ ಪಂಡಿತ್ ಹೆಲ್ತ್ ರೆಸಾರ್ಟ್ ಎಂಸಿಸಿ ಬ್ಯಾಂಕ್ ಸ್ವಾಧೀನಕ್ಕೆ ಪಡೆದುಕೊಂಡಿದೆ. 2009ರಲ್ಲಿ ಮೂಡಬಿದ್ರೆಯ ಆಲಂಕಾರಿನಲ್ಲಿ ಸ್ಥಾಪನೆಯಾಗಿದ್ದ ಈ ಪಂಡಿತ್ ಹೆಲ್ತ್ ರೆಸಾರ್ಟ್ ಪ್ರಕೃತಿ ಚಿಕಿತ್ಸೆಯ ಮೂಲಕ ಫೇಮಸ್ ಆಗಿದ್ದು, ರಾಜ್ಯದ ಸಾಕಷ್ಟು ಪ್ರತಿಷ್ಠಿತರಿಗೆ ಚಿಕಿತ್ಸೆ ನೀಡಿದ ಹೆಗ್ಗಳಿಕೆ ಪಡೆದುಕೊಂಡಿತ್ತು. ಬೆನಿಫಿಟ್ ಫಿಲ್ಮ್ ಸಿಟಿ ನಡೆಸುತ್ತಿದ್ದ ಈ ರೆಸಾರ್ಟ್ 2009ರಲ್ಲಿ ಮಂಗಳೂರಿನ ಎಂಸಿಸಿ ಬ್ಯಾಂಕ್ನಿಂದ 14 ಕೋಟಿ ರೂಪಾಯಿ ಸಾಲ ಪಡೆದುಕೊಂಡಿತ್ತು. ಆದರೆ ರೆಸಾರ್ಟ್ ಚೆನ್ನಾಗಿ ನಡೀತಾ ಇದ್ರೂ ಸಾಲ ಮರುಪಾವತಿ ಮಾಡದೆ ಬ್ಯಾಂಕ್ಗೆ ವಂಚನೆ ಮಾಡಿತ್ತು. ಸಾಲ ಮರುಪಾವತಿಸಲು ಕೇಳಲು ಹೋದ ಸಿಬ್ಬಂದಿ ಮೇಲೆ ಹಲ್ಲೆಗೆ ಮುಂದಾದ ಘಟನೆಗಳು ನಡೆದಿತ್ತು. ಹೀಗಾಗಿ 2021ರಲ್ಲಿ ನ್ಯಾಯಾಲಯದ ಆದೇಶದಂತೆ ಪಂಡಿತ್ ರೆಸಾರ್ಟ್ ಹಕ್ಕು ಎಂಸಿಸಿ ಬ್ಯಾಂಕ್ ಹೆಸರಿಗೆ ಬಂದಿತ್ತು. ಆದರೆ ಇದನ್ನು ಪ್ರಶ್ನೆ ಮಾಡಿದ್ದ ರೆಸಾರ್ಟ್ ಮಾಲೀಕರು ನ್ಯಾಯಾಲಯದಲ್ಲಿ ಹೋರಾಟ ನಡೆಸಿದ್ದರು. ಈ ವೇಳೆ ರೆಸಾರ್ಟ್ ಬೀಗವನ್ನ ಬ್ಯಾಂಕ್ಗೆ ಹಸ್ತಾಂತರಿಸದೆ ತಮ್ಮ ಬಳಿಯೇ ಉಳಿಸಿಕೊಂಡಿದ್ದರು. ಇದೀಗ ಎರಡೂ ಕಡೆಯ ವಾದ ಆಲಿಸಿದ ನ್ಯಾಯಾಲಯ ಬ್ಯಾಂಕ್ ಪರವಾಗಿ ತೀರ್ಪು ನೀಡಿದ್ದು, ಎಂಸಿಸಿ ಬ್ಯಾಂಕ್ಗೆ ಪಂಡಿತ್ ರೆಸಾರ್ಟ್ನ ಪೂರ್ಣ ಹಕ್ಕು ನೀಡಿದೆ. ಹೀಗಾಗಿ ಇಂದು ಪೊಲೀಸರ ಜೊತೆ ರೆಸಾರ್ಟ್ಗೆ ಆಗಮಿಸಿದ ಬ್ಯಾಂಕ್ ಆಡಳಿತ ಮಂಡಳಿ ರೆಸಾರ್ಟ್ ಸ್ವಾಧೀನಕ್ಕೆ ಪಡೆದುಕೊಂಡಿದೆ. ರೆಸಾರ್ಟ್ಗೆ ಅಳವಡಿಸಿದ್ದ ಬೀಗವನ್ನು ತುಂಡರಿಸಿ ರೆಸಾರ್ಟ್ನಲ್ಲಿರುವ ವಸ್ತುಗಳನ್ನು ಅಧಿಕಾರಿಗಳ ಸಮಕ್ಷಮದಲ್ಲಿ ಗುರುತಿಸಿ ದಾಖಲಿಸಿಕೊಳ್ಳಲಾಗಿದೆ.
ಅಲ್ಲ, ನಿಮ್ಮ ಅಡ್ರೆಸ್
ಅಡ್ರೆಸ್ ಹೇಳಿದ್ರು ನಿಮ್ದು ಅಡ್ರೆಸ್.
ಹೌದು, ಅಲಂಕಾರ ಅದು ಮೂಡಬಿದ್ರೆ.
ಎಲ್ಲ ಎಲ್ಲ ಸಾಮಾನು ಅವ್ರದ್ದೇ.
ಅವರೇ ಬಂದು ತೆಗೆದರೆ ಆಗ್ತದೆ, ಹಾಗೆ ಆಗುದಿಲ್ಲ.
ನೋಟಿಸ್ 2021ರಲ್ಲಿ ನಾವು ಕೊಟ್ಟಿದ್ದೇವೆ. ಸರ್ಫೇಸಿ ಆ್ಯಕ್ಟ್ ಪ್ರಕಾರ 2021ರಲ್ಲಿ ನೋಟಿಸ್ ಕೊಟ್ಟಿರೋದು. ಅದರ ನಂತರ ಯಾವುದೇ ಪ್ರತಿಕ್ರಿಯೆ ಇವರಿಂದ ವ್ಯಕ್ತವಾಗದ ಹಿನ್ನೆಲೆಯಲ್ಲಿ ನಾವು ಸಿಂಬಾಲಿಕ್ ಪೊಸಿಷನನ್ನು 2021ರಲ್ಲೇ ಪಡೆದಿದ್ದೇವೆ. ಆದರೆ ಅದರ ನಂತರ ಅವರು DRTಗೆ ಹೋಗಿ ಬೆಂಗಳೂರು DRTಯಲ್ಲಿ ಅಪ್ರೋಚ್ ಮಾಡಿದ್ರಿಂದ ಸ್ವಲ್ಪ ವಿಳಂಬ ಆಯಿತು. ಅಲ್ಲಿಂದ ಸ್ಟೇ ಬಂದಿತ್ತು ಅವರಿಗೆ. 1 ಲಕ್ಷ 1 ಕೋಟಿ ಎರಡು ಅಂದರೆ ಎರಡು ಫರ್ಮ್ ಇದೆ, ಎರಡು ಕಂಪನಿಯಿಂದ ಲೋನ್ ಪಡೆದಿದ್ದರು ಅವರು. ಎರಡು ಕಂಪನಿಗೆ ಮೇಲೆ ಆದೇಶದ ಕೋರ್ಟ್, ಇಲ್ಲಿನ ಕೋರ್ಟಿನ ಆದೇಶದ ಮೇಲೆ ಅವರು DRT ಬೆಂಗಳೂರಿಗೆ ಹೋದ್ರಿಂದ ಸ್ವಲ್ಪ ಈ ಸ್ವಾಧೀನ ಪಡೆಯುವುದರಲ್ಲಿ ಸ್ವಲ್ಪ ವಿಳಂಬ ಆಯಿತು ಫಿಸಿಕಲ್ ಪೊಸಿಷನಲ್ಲಿ. ಅಲ್ಲಿ ಕೂಡ DRT ಬೆಂಗಳೂರಿನಿಂದ ಈ ಡಿಸ್ಪೋಸ್ ಆಯಿತು, ಅವರ ಕೇಸ್ ಡಿಸ್ಪೋಸ್ ಆಗಿದೆ, ಎರಡು ಕೇಸ್ಗಳು ಡಿಸ್ಪೋಸ್ ಆಗಿದೆ. ಅದರ ನಂತರ ಈಗ ಮಂಗಳೂರು ಕೋರ್ಟಿನಿಂದ ನಾವು ಆದೇಶ ಪಡೆದು, ಬ್ರೇಕ್ ಓಪನ್ ಆದೇಶವನ್ನು ಪಡೆದು ನಾವು ಈಗ ಸ್ವಾಧೀನಕ್ಕೆ ಪಡಿತಾ ಇದ್ದೇವೆ. ಹೌದು, ಅವರ ಪ್ರತಿಕ್ರಿಯೆ ತುಂಬ ಒಂದು ಪ್ರತಿಕ್ರಿಯೆ, ನಮ್ಮ ಮೇಲೆ ದಾಳಿ ಮಾಡುವಂತಹ ಒಂದು ಪರಿಸ್ಥಿತಿಯಲ್ಲೇ ಇದ್ದರು ಅವರು. ಅಂದರೆ ಮೈ ಮೇಲೆ ಕೈ ಹಾಕುವಂಥ ಪರಿಸ್ಥಿತಿಯಲ್ಲೇ, ಗೇಟಿಗೆ ಬೀಗ ಹಾಕುವಂಥ, ಬೀಗ ಹಾಕಿ ಒಳಗಿಂದಲೇ ಮಾತಾಡುವಂಥದ್ದು, ಒಳಗಿಂದಲೇ ತುಂಬ ಒಂದು ಅಗ್ರೆಸಿವ್ ಆಗಿ ಮಾತಾಡುವಂಥದ್ದು, ಇದನ್ನೆಲ್ಲ ಮಾಡ್ತಾಯಿದ್ರು.